ಮುಂದ್ಗಡೆನೆ ತುಂಬಾ ಗಲೀಜು ಮಾಡ್ತಾರೆ, ತುಂಬಾ ವಾಸನೆ ನಮ್ಗೆ ತಡ್ಕೊಳಕ್ ಆಯ್ತಾ ಇಲ್ಲ ಸರ್.
ಸೈಟ್ ಯಾರ್ದಮ್ಮ ಅದು?
ಸೈಟು ವೆಂಕಟೇಶ್ ಅಂತ ಅವ್ರ ಹೆಸರು.
ಹಾಂ,
ಅವರು ಹೇಳ್ತಾ ಇದೀವಿ, ಬಂದು ಇದು ಮಾಡ್ತಾನೆ ಇಲ್ಲ. ನಾನು ಎರಡು ಮೂರು ಸತಿ ಫೋನ್ ಮಾಡಿದ್ದೀನಿ ಸರ್.
ನೀವು ಅವ್ರಿಗೆ ಅವ್ರ ವಿಚಾರ ತಿಳಿಸ್ಲಿಲ್ವಾ?
ಎರಡು ಮೂರು ಸತಿ ಫೋನ್ ಮಾಡಿದ್ರು ಬಂದು ಏನೋ ಎತ್ತ ಅಂತ ಕೇಳಲ್ಲ, ನನಗೆ ಬಾಯಿ ಬಂದಂಗೆ ಮಾತಾಡ್ತಾರೆ. ಅದಕ್ಕೆ ನಾನು ಅವ್ನಿಗೆ ಬಾಯಿ ಬಂದಂಗೆ ನಾನು ಮಾತಾಡಿದ್ದೀನಿ, ಬಂದಿಲ್ಲ. ಅವತ್ತು ಡಿ ಸಿ ಅವ್ರಿಗೂ ಹೇಳಿದೆ, ಬರ್ತೀವಿ ಅಂದ್ರೆ ಅವರು ಬಂದಿಲ್ಲ. ಇವ್ರಿಗೆ ಚೀಫ್ ಆಫೀಸರ್ಗೆ ಹೇಳಿದ್ದೀನಿ, ಒಂದು ಅರ್ಜಿ ಕೊಡಿ ಅಂದವ್ರೆ, ಈಗ ಅರ್ಜಿ ಕೊಡಕ್ಕೆ ಬಂದಿದ್ದೀನಿ.
ಆತ್ಮೀಯ ಗುಂಡ್ಲುಪೇಟೆಯ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ಈ ದಿನ ಗುಂಡ್ಲುಪೇಟೆ ಪಟ್ಟಣದ ಕಲಾಮಂದಿರದ ಹಿಂಭಾಗ ವೆಂಕಟೇಶ್ ಎಂಬುವರ ಎಂಬುವರಿಗೆ ಸೇರಿರ್ತಕ್ಕಂಥ ಒಂದು ಖಾಲಿ ನಿವೇಶನದಲ್ಲಿ ಸಾರ್ವಜನಿಕರು ಮೂತ್ರ ವಿಸರ್ಜನೆ ಹಾಗೂ ಹಂದಿಗಳ ಹಾವಳಿಯಿಂದ ಬರುವಾರದ ಒಂದು ಹಲವಾರು ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಇರೋ ಕಾರಣ ಅಲ್ಲಿ ಎದುರುಗಡೆ ಇರತಕ್ಕಂಥ ಅಂಗಡಿ ವ್ಯಾಪಾರಸ್ಥರಾಗಿರ್ಬೋದು ಹಾಗೂ ವಾಸ ಇರ್ತಕ್ಕಂಥ ಮನೆಗಳಲ್ಲಿ ಸಾರ್ವಜನಿಕ ಬಂಧುಗಳಾಗಿರ್ಬೋದು, ಅವರಿಗೆ ತುಂಬ ಒಂದು ತೊಂದರೆ ಆಗಿದೆ. ಇದರ ಬಗ್ಗೆ ಅಲ್ಲಿ ವಾಸ ಇರ್ತಕ್ಕಂಥ ಈ ನಮ್ಮ ಸಹೋದರಿಯರೆಲ್ಲ ಅವರಿಗೆ ಏನೇ ಒಂದು ವಿಚಾರನ ತಿಳಿಸಿದ್ರು ಕೂಡ ಅವರು ಇದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮ ವಹಿಸ್ತಾ ಇಲ್ಲ. ಆದ ಕಾರಣ ಇವತ್ತು ಕರ್ನಾಟಕ ಕಾವಲು ಪಡೆ ಒಂದು ನೇತೃತ್ವದಲ್ಲಿ ಪುರಸಭೆಗೆ ಒಂದು ದೂರು ಸಲ್ಲಿಸೋದಕ್ಕೆ ಬಂದಿದ್ದಾರೆ. ಅವರಿಗೆ ಸಹಕರಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸನ ನಮ್ಮ ಕರ್ನಾಟಕ ಕಾವಲು ಪಡೆ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಗುಂಡ್ಲುಪೇಟೆಯ ನಾಗರಿಕ ಬಂಧುಗಳಿಗೆ ಮೊದಲನೇದಾಗಿ ನಮಸ್ಕಾರಗಳು. ಪಟ್ಟಣದ ಹಳೆ ಬಸ್ ಸ್ಟ್ಯಾಂಡ್ ಪುರಸಭೆಗೆ ಸೇರಿದಕ್ಕಂತಹ ಒಂದು ರಂಗಮಂದಿರದ ಹೊಂದಿಕೊಂಡಂತೆ ಖಾಸಗಿ ವ್ಯಕ್ತಿಯ ಒಂದು ನಿವೇಶನದಲ್ಲಿ ಕೆಲವು ದಿನಗಳ ಕೆಲವು ದಿನಗಳ ಮುಂಚಿತ ಮುಂದೆ ಒಂದು ಬಿಗ್ ಬಜಾರ್ ಅನ್ನೋ ಒಂದು ಅಂಗಡಿ ಇತ್ತು, ಅದು ಈಗ ತೆರವುಗೊಳಿಸಿದ್ದಾರೆ. ಆ ಬರೀ ಖಾಲಿ ಇರತಕ್ಕಂಥ ನಿವೇಶನದಲ್ಲಿ ಸಾರ್ವಜನಿಕವಾಗಿ ಅಲ್ಲಿ ಮೂತ್ ಮೂತ್ರ ವಿಸರ್ಜನೆ ಮಾಡುವ ಮುಖಾಂತರ ಅಲ್ಲಿ ತುಂಬ ಗಬ್ಬು ನಾರ್ತಾ ಇರತಕ್ಕಂಥದ್ದು ಎಲ್ಲರ ಗಮನಕ್ಕೆ ಬಂದಿದೆ. ಸಾರ್ವಜನಿಕವಾಗಿ ಅಲ್ಲಿ ಹೋಗ್ಬೇಕಾದ್ರೆ ರಸ್ತೆ ಹಿಂದೆ ಭಾಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮೂಗು ಹಿಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಕೂಡಲೇ ಪುರಸಭೆ ಮುಖ್ಯ ಅಧಿಕಾರಿಗಳು ಮತ್ತು ಅಧಿಕಾರಿ ವರ್ಗದವರು ಅವರ ಗಮನಕ್ಕೆ ಇವತ್ತು ಆ ಸಾರ್ವಜನಿಕ ಅಲ್ಲಿ ಇರ್ತಕ್ಕಂಥ ನಿವಾಸಿಗಳ ಮುಖಾಂತರ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕೂಡಲೇ ಅಧಿಕಾರಿ ವರ್ಗದವರು ಅದನ್ನು ಗಮನ ಹರಿಸಿ ಆ ನಿವೇಶನದಾರರಿಗೆ ಒಂದು ನೋಟಿಸ್ ನೀಡುವ ಮುಖಾಂತರ ಅಲ್ಲಿಗೆ ಒಂದು ಬೇಲಿ ಹಾಕಿ ಒಂದು ಉತ್ತಮವಾದ ಒಂದು ಸ್ಥಳವನ್ನು ನಿರ್ಮಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಕಾವಲು ಪಡೆಯ ಅಂತ ಅವರಿಗೆ ಒತ್ತಾಯಿಸ್ತಾ ಇದ್ದೇವೆ.
ಪುಡ ಪುರಸಭೆಯ ಆಡಳಿತ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತೀನಿ ನಾನು. ದಯವಿಟ್ಟು ಆ ಜಾಗದಲ್ಲಿ ಅನೈರ್ಮಲ್ಯ ಉಂಟಾಗಿ ಸಾಂಕ್ರಾಮಿಕ ರೋಗಗಳು ಮತ್ತು ಅನಾರೋಗ್ಯ ಇವೆಲ್ಲವೂ ಕಾಡ್ತಾ ಇರ್ತವೆ. ಹಾಗಾಗಿ ಸಾರ್ವಜನಿಕರಿಗೆ ಓಡಾಡಬೇಕು ಅಂತಂದರೆ ಅಲ್ಲಿ ಮೂಗು ಮುಚ್ಕೊಂಡು ಹೋಗ್ಬೇಕಾಗುತ್ತೆ, ಮುಖ ಮುಚ್ಕೊಂಡು ಹೋಗ್ಬೇಕಾಗುತ್ತೆ. ಇದರಿಂದ ತುಂಬ ತೊಂದರೆ ಆಗಿದೆ. ದಯಮಾಡಿ ಪುರಸಭೆಯವರು ಈ ಬಗ್ಗೆ ಕ್ರಮ ತಗೊಂಡು ಅಲ್ಲಿರ್ತಕ್ಕಂಥ ವಾತಾವರಣನ ಒಳ್ಳೆ ನೈರ್ಮಲ್ಯ ವಾತಾವರಣ ಮಾಡಬೇಕು, ಆರೋಗ್ಯಕರ ವಾತಾವರಣ ಮಾಡಬೇಕು ಅಂತ ಅಂತೇಳಿ ಅವರಿಗೆ ಒತ್ತಾಯಿಸ್ತಾ ಇದ್ದೀನಿ ನಾನು. ದಯಮಾಡಿ ಈ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಪುರಸಭಾ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ.
ಮಾಡೋ ಮೂಲಕ ಅದು ತುಂಬ ಅಶಿಕ್ಷಿತ ತಾಂಡವಾಗ್ತದೆ. ಈಗ ಮೊನ್ನೆ ತಾನೇ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ನಡೆ ಗುಂಡ್ಲುಪೇಟೆಯ ಕಡೆ ಸ್ವಚ್ಛತೆಯ ಕಡೆ ಅಂತ ಬಂದಿದ್ದಾರೆ. ಆದರೆ ರಂಗಮಂದಿರ ಹೊಂದಿಕೊಂಡದ್ದೇ ಈ ಥರ ಅಶಿಕ್ಷಿತ ತಾಂಡವಾಗ್ತಿದೆ. ಇದ್ರ ಬಗ್ಗೆ ನೀವು ಕೂಡಲೇ ಗಮನ ಹರಿಸಬೇಕಂತ ಸಾರ್ವಜನಿಕರ ಪರವಾಗಿ ನಾವು ಕರ್ನಾಟಕ ಕಾವಲು ಪಡೆ ನಿಮಗೆ ಮನವಿ ಮಾಡ್ತಾ ಇದ್ದೀವಿ.
ದಯವಿಟ್ಟು ನೀವು ಒಂದು ತಾಕೀತು ಮೇಡಮ್, ಆ ಸೈಟ್ನವರಿಗೆ ಬೇಲಿ ಹಾಕ್ಸಿ ಮುಚ್ಚಪ್ಪ ಅಂತೇಳಿ. ಈಗ ನೀವು ಸ್ವಲ್ಪ ನಡೀರಿ, ನಿಮ್ಮ ಕೈಲಿ ಆಗಲ್ಲ ಮೇಡಮ್ ಅಂತ ಪರಿಸ್ಥಿತಿ.
ಸಾರ್ವಜನಿಕರು ಓಡಾಡೋಕ್ಕೆ ಆಗಲ್ಲ ಮೇಡಮ್. ಅಲ್ಲಿ ಮೂಗು ಮುಚ್ಕೊಂಡು ಹೋಗ್ಬೇಕು, ಮುಖ ಮುಚ್ಕೊಂಡು ಹೋಗ್ಬೇಕಾಯ್ತದೆ.
ಪಾಪ ವಾಸ ಇರೋರು ಈ ಅಮ್ಮ ಒಂದು ಐದು ಸಾರಿ ಬಂದು ನಿಮ್ಮ ಹತ್ರ ಬಂದು ದೂರು ಕೊಟ್ಟಿದ್ದಾರೆ ಕೂಡ ಖಾಲಿ ನಿವೇಶನ ಇರೋದ್ರಿಂದ.
ಬಾಡಿಗೆ ಇಸ್ಕೊಳಕ್ ಮಾತ್ರ ಬರ್ತಾರೆ, ಬಾಡಿಗೆ ಕೊಡ್ತಾರೆ. ಅದನ್ನ ದಯವಿಟ್ಟು ಅದಕ್ಕೆ ಸ್ವಚ್ಛತೆ ಮಾಡ್ಕೋಬೇಕು ಇವರು.
ಆ ಕಡೆ ಒಂದು ಜಾಗ ಐತೆ ಮೇಡಮ್, ನಿವೇಶನ ರೀಸಸ್ ಹೋಗೋದಕ್ಕೆ, ಟಾಯ್ಲೆಟ್ ಹೋಗೋದಕ್ಕೆ, ಅದನ್ನು ಮುಚ್ಕೊಬಿಟ್ಟಿದ್ದಾರೆ ಆ ಕಡೆಯವರು, ಅದನ್ನ ಮುಚ್ಕೊಬಿಟ್ಟಿದ್ದಾರೆ.
ಫುಲ್ ಖಾಲಿ ಇದೆ ಅದು.
ಈ ಕಡೆ ಇವರು ಓಪನ್ ಆಗಿಬಿಟ್ಟಿರೋದ್ರಿಂದ ಎಲ್ಲ ಅಲ್ಲಿಗೆ ಹೋಗ್ತಾರೆ. ಅಂದ್ರೆ ಇವ್ರ ಮನೇಲಿ ಅಕ್ಕಪಕ್ಕ ವ್ಯಾಪಾರಸ್ಥರು ಎಲ್ಲರೂ ಕೂಡ ಒಂದು ಹದಿನೈದು ದಿನದಿಂದ ಕೂಡ
ಅವ್ರು ವಾಸ ಮಾಡೋಕೆ ಆಯ್ತಾ ಇಲ್ಲ ಮೇಡಮ್ ಅವ್ರಿಗೆ.
ಈಗಲೇ ಕಳಿಸ್ತೀನಿ ನಾನು. ಏನಿದೆ ಅಂತ ನೋಡ್ಬಿಟ್ಟು.
ಅವ್ರಿಗೆ ಬೇಕಾದ್ರೆ ಅವ್ರ ನಂಬರ್ ಇದೆ ಮೇಡಮ್, ಆ ನಿವೇಶನ ನಂಬರ್ ಬೇಕಾದ್ರೆ ಇರೋದೇ ಇವ್ರ ಹತ್ರ ವೆಂಕಟೇಶ್ ಅವ್ರದ್ದು.
ಪುರಸಭೆ ಹಿಂಭಾಗನೇ ಬರ್ತದೆ.
ಅವ್ರು ಬೇಕಾದ್ರೆ ನೀವು ಫೋನ್ ಫೋನ್
ನಂಬರ್ ಇದ್ರೆ ನೀವು ಇಲ್ಲಿ ಬರೆದು ಕೊಟ್ಬಿಟ್ರೆ.
ಅವ್ರ ನಂಬರ್ನ ಸಾರ್ವಜನಿಕ ಪರವಾಗಿ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿ ಈ ಒಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳ ನಮ್ಮ ಒಂದು ಸಹಾಯಕರಾಗಿ ಬಂದಿರತಕ್ಕಂಥ ಪತ್ರಕರ್ತರಾದ ಶ್ರೀ ಸದಾನಂದರವರಿಗೂ ಕೂಡ ನಮ್ಮ ಕರ್ನಾಟಕ ಕಾವಲು ಪಡೆಯಿಂದ ಆತ್ಮೀಯ ಧನ್ಯವಾದವನ್ನು ಸಲ್ಲಿಸ್ತೇನೆ.